ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಬನ್ನಿ ನಾವು ಇವತ್ತೊಂದು ವಿಡಿಯೋ ಬಗ್ಗೆ ಮಾತಾಡೋಣ. ಇವತ್ತು ವಿಡಿಯೋ ಅಂದರೆ ಬರೀ ಒಂದು ಗ್ಲಾಸ್ ನೀರಿಂದ ಏನೆಲ್ಲ ಉಪಯುಕ್ತ ಇದೆ ಅಂತ. ಒಂದು ಗ್ಲಾಸ್ ನೀರಿಂದ ನಾವು ನಮ್ಮ ಪ್ರಾಬ್ಲಮ್ಗಳನ್ನೆಲ್ಲ ಸಾಲ್ವ್ ಮಾಡ್ಕೋಬೋದು. ಅದನ್ನು ಯಾವ ಮೆಥಡಲ್ಲಿ ನಾವು ಮಾಡ್ಕೋಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಗ್ಲಾಸು ನೀರು ಅನ್ನೋದಿದ್ರೆ ಒಂದು ಗ್ಲಾಸ್ ನೀರನ್ನ ನಾವು ಹೇಗೆಲ್ಲ ಉಪಯೋಗಿಸ್ಕೊಂಡು ನಮ್ಮ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಹೇಳ್ಕೊಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ನನ್ನ ವೀಡಿಯೋ ನೀವು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಒಂದು ಸಬ್ಸ್ಕ್ರೈಬರಾಗಿ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಹಾಕಿ, ನಮಗೂ ಪ್ರೋತ್ಸಾಹ ಬರುತ್ತೆ. ನೀವು ವಿಡಿಯೋಗಳನ್ನ ನೋಡ್ತಾ ಇರೋದ್ರಿಂದ ನಾವು ಇದೇ ಥರ ವಿಡಿಯೋಗಳು ಮಾಡ್ಬೋದು ಅಂತ. ಬನ್ನಿ ನಾವು ವಿಡಿಯೋ ತೋರಿಸ್ತಾ ಹೇಳ್ತಾ ಹೋಗ್ತೀನಿ. ನೋಡಿ, ಒಂದು 3 ಗ್ಲಾಸ್ ನೀರು ತಗೊಂಡಿದ್ದೀನಿ ನಾನು. ಈ 3 ಗ್ಲಾಸ್ ನೀರಿಂದ ನಮಗೇನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೋದು ಅಂತ ತೋರಿಸ್ತಾ ಹೋಗ್ತೀನಿ. ನೋಡಿ, ನಾವು ಒಂದು ಡೈಲಿ 3 ಗ್ಲಾಸ್ ನೀರನ್ನ ಡೈಲಿ ಯೂಸ್ ಮಾಡಿ. ಈ ಥರ ಗ್ಲಾಸು ಕ್ಲೀನಾಗಿರೋ ಒಂದು ವೈಟ್ ಗ್ಲಾಸೇ ಆಗಬೇಕು, ಗಾಜಿನ ಗ್ಲಾಸು. ಅದರಲ್ಲಿ ಮಾರ್ಕು ಮತ್ತು ಲೋಗೋಗಳು, ಅದರಲ್ಲಿ ಪಿಕ್ಚರು ಏನೂ ಇರಬಾರ್ದು. ಖಾಲಿ ಪ್ಲೈನ್ ಗ್ಲಾಸ್ ಇರಬೇಕು, ಗಾಜಿನ ಗ್ಲಾಸು. ಆದಷ್ಟು ಫುಲ್ ಪ್ಲೈನ್ ಇರೋ ಅಂಥ ಗ್ಲಾಸ್ನ ಯೂಸ್ ಮಾಡಿ. ಅದರಲ್ಲಿ ಹೂವು, ಫ್ಲವರು, ಲೋಗೋಸ್ ಏನೇನಾರು ಇರುತ್ತಲ್ಲ, ಆ ಥರ ಹೆಸರು ಏನೂ ಇರಬಾರ್ದು. ಹಿಡ್ಕೊಳ್ಳೋಕೆ ಹಿಡಿ, ಆಮೇಲೆ ದಿಂಡು ಇವೆಲ್ಲ ಇರಬಾರ್ದು. ಆ ಥರ ಚೆನ್ನಾಗಿರೋದೊಂದು ಗ್ಲಾಸ್ಗಳನ್ನ ಎತ್ಕೊಳ್ಳಿ. ನಾನು 3 ಗ್ಲಾಸ್ ಎತ್ಕೊಂಡಿದ್ದೀನಿ. 3 ಟಿಪ್ಸ್ ಹೇಳ್ತೀನಿ ಇವತ್ತು. 3 ಉಪಯುಕ್ತವಾದ ಯೂಸ್ಫುಲ್ ಆಗಿರೋಂಥ ಟಿಪ್ಸ್ ಹೇಳ್ತಾ ಹೋಗ್ತೀನಿ. ನೋಡಿ, 3 ಗ್ಲಾಸ್ ನೀರಿಂದ ಎಷ್ಟು ಪ್ರಾಬ್ಲಮ್ಗಳು ಸಾಲ್ವ್ ಮಾಡ್ಕೋಬೋದು ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ನಮ್ಮ ಹಿಂದಿನ ಕಾಲದಲ್ಲೆಲ್ಲರೂ ಮಾಡ್ತಾಯಿದ್ರು. ಅಂದರೆ ಅವ್ರುಗಳು ಹಿತ್ತಾಳೆ ಪಾತ್ರೆ ಮತ್ತು ಕಂಚಿನ ಪಾತ್ರೆ ಇಂಥದನ್ನ ಉಪಯೋಗಿಸ್ತಿದ್ರು. ನಾನು ಈ ಗಾಜಿನ ಗ್ಲಾಸ್ದು ಹೇಳ್ತಾಯಿದ್ದೀನಿ. ಇದನ್ನೂ ನಾನು ಫಾಲೋ ಮಾಡ್ತಾ ಇರೋಂಥ ನಮ್ಮ ಗುರೂಜಿಗಳು ಹೇಳಿರೋದನ್ನ ನಾನು ಹೇಳ್ತಾಯಿದ್ದೀನಿ. ನೋಡಿ, ಈ 3 ಗ್ಲಾಸಲ್ಲಿ ಒಂದು ಗ್ಲಾಸು ಕುಡಿಯೋ ನೀರನ್ನ ಇಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಕುಡಿಯೋ ನೀರನ್ನ ನಾನು ಏನು ಮಾಡ್ತೀನಿ ಅಂದರೆ, ರಾತ್ರಿ ನೈಟು ನಾವು 3 ಗ್ಲಾಸ್ ನೀರಿಗೂ ನೀರು ತುಂಬಿಟ್ಟು ಇಟ್ಟು ಒಂದು ಗ್ಲಾಸು ಕುಡಿಯೋ ನೀರನ್ನ ನಾನು ಏನು ಕೆಲಸ ಮಾಡ್ತೀವಿ, ನಾವೇನು ಸಂಪಾದನೆ, ಮನೇಲಿ ಏನಾದ್ರು ಬಿಸ್ನೆಸ್ ಮಾಡ್ತಾಯಿದ್ರೆ, ಇಲ್ಲ ಬಟ್ಟೆ ಹೊಲಿಯೋದಾಗಲಿ, ಇಲ್ಲ ಬೇರೆ ಏನಾದ್ರು ಬಿಸ್ನೆಸ್ ಮಾಡ್ತಾಯಿದ್ರೆ ಆ ಬಿಸ್ನೆಸ್ ಜಾಗದಲ್ಲಿ ಇಟ್ಬಿಡಿ, ಮುಚ್ಚಿಡಿ. ಕುಡಿಯೋ ನೀರದು ಕುಡಿಬೇಕು, ಆ ಥರ ಅದನ್ನು ಮುಚ್ಚಿಡಿ. ಮತ್ತು ಇನ್ನೆರಡು ಗ್ಲಾಸ್ ನೀರು ಅದನ್ನು ಮುಚ್ಚೋದು ಬೇಡ. ಒಂದು ಗ್ಲಾಸ್ ನೀರನ್ನ ಅಡುಗೆ ಮನೇಲಿ ಇಟ್ಕೊಳ್ಳಿ, ಸ್ಟವ್ ಪಕ್ಕದಲ್ಲೋ ಇಲ್ಲ ಅಡುಗೆ ಮನೇಲಿ ನಿಮಗೆ ಸೇಫ್ ಎಲ್ಲಿದೆ ಆ ಜಾಗದಲ್ಲಿ ಇಟ್ಬಿಡಿ, ಮುಚ್ಚಬೇಡಿ ಅದನ್ನು, ಆಯಿತಾ. ಮತ್ತು ಇನ್ನೂ ಒಂದು ಗ್ಲಾಸ್ ನೀರು ಅಡುಗೆ ಮನೇಲಿ ಇಡೋದು ಹೇಗೆ, ಮತ್ತು ನಾವು ಹಾಲಲ್ಲಿ ಇಡೋದು ಹೇಗೆ, ಮತ್ತು ನಾವು ಬೆಡ್ರೂಮಲ್ಲಿ ಇಡೋದು ಹೇಗೆ ಅಂತ ವಿಡಿಯೋಲ್ಲಿ ತೋರಿಸ್ತಾ ಹೋಗ್ತೀನಿ ಬನ್ನಿ. ನೀವು 3 ಗ್ಲಾಸ್ ನೀರು ಮಾತ್ರ ನೀವು ನೀಟಾಗಿ ಗ್ಲಾಸ್ ಡೈಲಿ ವಾಶ್ ಮಾಡಿ, ಡೈಲಿ ಅದಕ್ಕೆ ಫ್ರೆಶ್ ಆಗಿರೋ ನೀರನ್ನ ತುಂಬಿ ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಹೋಗಬೇಡಿ. ಅದನ್ನು ನೀಟಾಗಿ ತೊಳೆದು ಕರೆಗಿರೆ ಏನಿಲ್ದಂಗೆ ಅದನ್ನು ತೊಳೆದು ಕ್ಲೀನ್ ಮಾಡಿ ತುಂಬಿ ಇಟ್ಕೊಳ್ಳಿ. ಮತ್ತು ಇದನ್ನು ನೋಡಿ, 1 ಗ್ಲಾಸ್ ನೀರನ್ನ ನಾನು ನನ್ನ ಮಿಷಿನ್ ಹತ್ರ ಇಡ್ತಾಯಿದ್ದೀನಿ. ನಾನು ಇವಾಗ ಸದ್ಯಕ್ಕೆ ಬಟ್ಟೆ ಏನು ಹೊಲಿತಾ ಇಲ್ಲ, ಆದರೂ ಆ ಮಿಷಿನಿಂದ ನನಗೆ ದುಡ್ಡು ಸಂಪಾದನೆ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಆದ್ದರಿಂದ ನಾನು ಆ ಮಿಷಿನ್ ಹತ್ರನೇ ನಾನು ನೀರಿಟ್ಟು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ಹಾಗೆ ಸ್ಟಾರ್ಟ್ ಮಾಡಿ, ಆಯಿತಾ. ಗ್ಲಾಸ್ ಮೇಲೆ ಒಂದೇನಾದ್ರು ಒಂದು ಪಾತ್ರೆ ಇಟ್ಟು ಮುಚ್ಚಿ, ಒಂದು ಪ್ಲೇಟ್ ಚಿಕ್ಕದಾಗಿರೋ ಒಂದು ಪ್ಲೇಟ್ ಏನಾದ್ರು ಇಟ್ಟು ಮುಚ್ಚಿಡಿ. ಅದನ್ನು ನೀವು ಬೆಳಗ್ಗೆ ಎದ್ದು ತಕ್ಷಣ ಕುಡಿಬೇಕು, ಆಯಿತಾ. ಅದನ್ನು ಕುಡಿಯೋ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ನೀವು ಕುಡಿಬೇಕು. ಆ ಕುಡಿಬೇಕಾದ್ರೆ ನೀವು ಏನು ಅಂದ್ಕೊಂಡಿದ್ದೀರಿ ಇವತ್ತು, ಈಗ ಒಂದು 100 ರೂಪಾಯಿ ಸಂಪಾದನೆ ಮಾಡಬೇಕು, ಇಲ್ಲ 1000 ರೂಪಾಯಿ ಸಂಪಾದನೆ ಮಾಡಬೇಕು, ಇಲ್ಲ ಇಂಥ ಒಳ್ಳೆ ಕೆಲಸಕ್ಕೆ ಹೋಗ್ಬೇಕು ಆಚೆ, ಇಲ್ಲ ಇಂಥ ವ್ಯವಹಾರ ಮಾಡಬೇಕು, ಇಲ್ಲ ಯಾವ್ದಾದ್ರು ಊರಿಗೆ ಹೋಗ್ಬೇಕು, ಇಲ್ಲ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಬೇಕು, ನೀವೇನಾರು ಅಂದ್ಕೊಳ್ಳಿ. ನಿಮ್ಗೆ ಒಳ್ಳೇದು ಏನು ಅನಿಸುತ್ತೋ ಮನಸ್ಸಲ್ಲಿ ಅದನ್ನು ಅಂದ್ಕೊಂಡು ಕುಡೀರಿ ನೀರನ್ನ. ಯಾವುದೇ ಕಾರಣಕ್ಕೂ ಕೆಟ್ಟದಾಗಿ ಏನೋ ಬ್ಯಾಡ್ ಥಿಂಕ್ ಮಾಡ್ಕೊಂಡು ಮಾತ್ರ ಕುಡಿಯೋಕ್ಕೆ ಹೋಗಬೇಡಿ. ಏಕೆ ಅಂದರೆ ನಾವು ಏನು ಅಂದ್ಕೊಂಡಿರ್ತೀವೋ ಅದು ಹಂಗೆ ನೆರವೇರುತ್ತದು, ಓಕೆನಾ. ಮತ್ತು ಅಡುಗೆ ಮನೇಲಿ ಇಡೋದು, ಅದಕ್ಕೂ ಮುಚ್ಚೋಕ್ಕೇನು ಬೇಡ. ಅಡುಗೆ ಮನೇಲಿ ಇಟ್ಕೊಳ್ಳೋದು. ಅಡುಗೆ ಮನೇಲಿರೋ ಎಲ್ಲ ಬ್ಯಾಡ್ ಎನರ್ಜಿ ಎಲ್ಲನೂ ಆ ನೀರು ಎಳ್ಕೊಂಡಿರುತ್ತೆ, ಆಯಿತಾ. ಅದು ಎಳ್ಕೊಳ್ಳಿ ಅಂತಲೇ ನಾವು ಅದನ್ನು ಮುಚ್ಚದೆ ಹಾಗೆ ಇಡೋದು, ಓಕೆನಾ. ಅಡುಗೆ ಮನೇಲಿ ಯಾವ ಬ್ಯಾಡ್ ಎನರ್ಜಿ ಬೇಡದೇ ಇರೋದೆಲ್ಲ ಇರುತ್ತಲ್ವ, ಬ್ಯಾಡ್ ಥಿಂಕಿಂಗ್ಸ್ ಏನಿರುತ್ತೋ ಅದೆಲ್ಲ ಗ್ಲಾಸ್ ಎಳ್ಕೊಂಡಿರುತ್ತೆ. ಅದನ್ನು ನೀವು ಏನು ಮಾಡಬೇಕಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಬೇರೆ ಇದರಲ್ಲಿ ತೋರಿಸಿದ್ದೀನಿ, ಬಾಗ್ಲಿಗೆ ತೊಗೊಂಡೋಗಿ ಹಿಂಗೆ ನೀರನ್ನ ಎರಚೋದು, ಆಯಿತಾ. ಆ ಥರ ನೀವು ಬಾಗ್ಲಿಗೆ ಹಾಕ್ಬಿಡಿ ಹಿಂಗೆ ಅಡ್ಡವಾಗಿ, ಇಲ್ಲ ಸೈಡಲ್ಲೋ ನಿಮ್ಗೆ ಹೆಂಗೆ ಅನ್ಸುತ್ತೆ ಹಂಗೆ ನಿಮ್ಮ ಮನೆ ಬಾಗ್ಲು ಹೇಗಿದೆಯೋ ಅದ್ರ ಮೇಲೆ ಡಿಪೆಂಡ್ ಮಾಡಿ, ಆಯಿತಾ. ಇನ್ನೊಂದು ಗ್ಲಾಸ್ ನೀರು ನಾನು ಬೆಡ್ರೂಮಲ್ಲಿ ಇಡ್ತಾಯಿದ್ದೀನಿ. ನಮ್ಮ ತಲೆ ಸಂದಿಲಿ ನಾವು ಮನಿಕೊಳ್ಳೋಂಥ ಜಾಗ ಎಲ್ಲಿರುತ್ತೋ ಅಲ್ಲಿ ನಿಮಗೆ ಗಾಜಿನ ಗ್ಲಾಸ್ ಇಟ್ಟು ಅದು ಬಿದ್ದೋಗಬಾರ್ದು, ಆ ಥರ ಇರೋ ಜಾಗ ನೋಡಿ ಅಲ್ಲಿಗೆ ನೀವು ಆ ಗ್ಲಾಸ್ ಇಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಬೀಳಬಾರ್ದು. ಆಮೇಲೆ ಅದನ್ನು ಮುಚ್ಚಬಾರ್ದು ನೀವು, ಆಯಿತಾ. ಇಲ್ಲೂ ಕೂಡ ಯಾವ ಬ್ಯಾಡ್ ಎನರ್ಜಿ ನಮ್ಮ ನೈಟಲ್ಲಿ ಕೆಟ್ಟ ಕನಸು ಮತ್ತು ಏನೇನು ಬ್ಯಾಡ್ ಇದೆಲ್ಲ ಇರುತ್ತಲ್ಲ ಅದೆಲ್ಲ ಅದು ಎಳ್ಕೊಂಡಿರುತ್ತೆ, ಆಯಿತಾ. ಈ ಎಳ್ಕೊಂಡಿರುತ್ತಲ್ಲ ಅದನ್ನು ಏನು ಮಾಡಬೇಕು ಅಂದರೆ ಈ ಗ್ಲಾಸ್ ನೀರನ್ನ ನೀವು ವಾಶ್ರೂಮ್ಗೆ ಎರಚಬೇಕು. ವಾಶ್ರೂಮ್ ನೀವು ವಾಶ್ರೂಮ್ ಸ್ನಾನದ ಮನೇಲಾರು ಹಾಕ್ಬೋದು, ಇಲ್ಲಾಂದರೆ ಇದು ವಾಶ್ರೂಮ್ಗಾರು ಹಾಕ್ಬೋದು. ಆದಷ್ಟು ವಾಶ್ರೂಮ್ಗೆ ಹಾಕಿ, ಆಯಿತಾ? ಲೆಟ್ರಿನ್ ಇರುತ್ತಲ್ಲ, ಅದರೊಳಗೇ ಎರಚಿ ನೀರನ್ನ, ಬೆಡ್ರೂಮಲ್ಲಿರೋ ನೀರನ್ನ, ಅಡುಗೆ ಮನೆಯಲ್ಲಿರೋ ನೀರನ್ನ ಬಾಗ್ಲಲ್ಲಿ ಹಾಕಿ, ಬಾಗ್ಲಲ್ಲಿರೋ ಗಿಡಗಳಿಗಾದರೂ ಹಾಕಿ, ಇಲ್ಲ ಬಾಗ್ಲಿಗೆ ಹಿಂಗೆ ಎರ್ಚಕ್ಕಾದರೂ ಎರಚಿ, ಏನಾದರೂ ಮಾಡಿ, ಓಕೆನಾ? ಈ ಕೆಲಸ ಮಾಡಿ. ಮತ್ತು ಇನ್ನೂ ಒಂದು ನನಗೆ ಉಪಯುಕ್ತವಾದ ಒಂದು ಟಿಪ್ಸ್ ಇದೆ, ಇದು ನಾಳೆ ವಿಡಿಯೋಲಿ ಹೇಳ್ತೀನಿ. ನಮ್ಮ ಬಾಗಿಲು ಮೇನ್ ಡೋರ್ ಇರುತ್ತಲ್ಲ, ಆ ಡೋರ್ ಬಗ್ಗೆ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ವಿಡಿಯೋನ ನೀವು ತಪ್ಪದೆ ನೋಡಿ, ತುಂಬ ಉಪಯುಕ್ತವಾದ ಇರುತ್ತೆ. ನೆಕ್ಸ್ಟ್ ಡೋರಲ್ಲಿ ಒಂದು ಅಂಕೆ ಬರಿಬೇಕು ನಾವು. ಆ ಡೋರಲ್ಲಿ ಅಂಕೆ ಬರೆಯೋದು ಹೆಂಗೆ ಏನು ಎಲ್ಲ ಅದನ್ನು ಹೇಳ್ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ವೀಡಿಯೋ ಮಿಸ್ ಮಾಡದೆ ನೋಡಿ. Thank you. ಇಷ್ಟೊತ್ತು ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು.